ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಗಳನ್ನು ಕೇಳುವ ಕನ್ನಡಿಗರಿಗೆ, ಕನ್ನಡೇತರರಿಗೆ ಕೇಳಿಸಿ. ಕವಿತೆಯ ಶೀರ್ಷಿಕೆ ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು ಅನ್ನುವ ಕವಿತೆ. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲ್ಲಿ ಕಂದನಾಗುವ ಭಾಗ್ಯ ಗಂಧರ್ವರು. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲ್ಲಿ ಕಂದನಾಗುವ ಭಾಗ್ಯ ಗಂಧರ್ವರು. ಮಲ್ಲಿಗೆ ದಂಡೆ ಮುಡಿದ ಹೂ ಮೊಗದೊಡತಿ ನಗಲು, ಕಲ್ಲೆದೆಯೊಳು ಕಾವ್ಯ ಸ್ಫುರಣಗೊಳಿಸುವ ನುಡಿಗಳು, ಎಲ್ಲೆಯೊಂದಿರಲುಂಟೇನ ರೆಕ್ಕೆ ಹಚ್ಚಿಸಿವೆ ಭಾವಗಳು. ಮಲ್ಲಿಗೆ ದಂಡೆ ಮುಡಿದ ಹೂ ಮೊಗದೊಡತಿ ನಗಲು, ಕಲ್ಲೆದೆಯೊಳು ಕಾವ್ಯ ಸ್ಫುರಣಗೊಳಿಸುವ ನುಡಿಗಳು, ಎಲ್ಲೆಯೊಂದಿರಲುಂಟೇನ ರೆಕ್ಕೆ ಹಚ್ಚಿಸಿವೆ ಭಾವಗಳು. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲ್ಲಿ ಕಂದನಾಗುವ ಭಾಗ್ಯ ಗಂಧರ್ವರು. ನೆರಳಿನಂತೆ ಹಿಂಬಾಲಿಸುವ ನೆನಪು ಘಮ ಈಗಲೂ, ಅರಳಿದಂತೆ ಗಿಡಮರ ತರುಲತೆ ಮೀಯುವ ಕ್ಷಣಗಳು, ಬೆರಳ ಸ್ಪರ್ಶವೊಂದರ ನವ ಚೈತನ್ಯ ಪುಟಿದೇಳಲು. ನೆರಳಿನಂತೆ ಹಿಂಬಾಲಿಸುವ ನೆನಪು ಘಮ ಈಗಲೂ, ಅರಳಿದಂತೆ ಗಿಡಮರ ತರುಲತೆ ಮೀಯುವ ಕ್ಷಣಗಳು, ಬೆರಳ ಸ್ಪರ್ಶವೊಂದರ ನವಚೈತನ್ಯ ಪುಟಿದೇಳಲು. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲಿ ಕಂದನಾಗುವ ಭಾಗ್ಯ ಗಂಧರ್ವರು. ವಸುಂಧರೆ ಸೌಂದರ್ಯವೇ ಕಣ್ತುಂಬಿಸಿ ಮಿನುಗಲು, ಕಸುವ ನಿಗ್ಗಿಸಿರೆ ಒಲವಿನಮೃತ ಮೊಗೆವಾಟವೀಗಲು, ಪಿಸು ಮಾತಿನುತ್ತರ ಹತ್ತಿರ ಕೆಳಸಿ ರಸಕಾವ್ಯದ ಸಾಲು. ವಸುಂಧರೆ ಸೌಂದರ್ಯವೇ ಕಣ್ತುಂಬಿಸಿ ಮಿನುಗಲು, ಕಸುವ ನಿಗ್ಗಿಸಿರೆ ಒಲವಿನಮೃತ ಮೊಗೆವಾಟವೀಗಲು, ಪಿಸು ಮಾತಿನುತ್ತರ ಹತ್ತಿರ ಕೆಳಸಿ ರಸಕಾವ್ಯದ ಸಾಲು. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲ್ಲಿ ಕಂದನಾಗುವ ಭಾಗ್ಯ ಗಂಧರ್ವರು.
ಚಿತ್ರ ಸಂಪುಟ ಅವಳು ಬಳಿ ನಿಂತು ನೋಡುತ್ತಿರಲು, ಪತ್ರ ಮಳೆ ಸುರಿದಂತೆ ಒಲವಿನ ಪದಗಳ ತಿರುಳು, ಸೂತ್ರವ್ಯಾವುದೋ ಹತ್ತಿರ ನಿಲ್ಲಿಸಿ ಪ್ರೇಮಿಗಳು. ಚಿತ್ರ ಸಂಪುಟ ಅವಳು ಬಳಿ ನಿಂತು ನೋಡುತ್ತಿರಲು, ಪತ್ರದ ಮಳೆ ಸುರಿದಂತೆ ಒಲವಿನ ಪದಗಳು ತಿರುಳು, ಸೂತ್ರವ್ಯಾವುದೋ ಹತ್ತಿರ ನಿಲ್ಲಿಸಿ ಪ್ರೇಮಿಗಳು, ಸೂತ್ರವಾವುದೋ ಹತ್ತಿರ ನಿಲ್ಲಿಸಿ ಪ್ರೇಮಿಗಳು. ಅವಳು ನನ್ನೊಡನಿರಲೆ ಏರಿದಂತೆ ಆನಂದದ ತೇರು, ತೆವಳುವ ತಂಗಾಳಿ ಕೊಳಲುಲಿಗೆ ಸೇರುವ ಅಲರು, ಅವಳುಡಿಯಲ್ಲಿ ಕಂದನಾಗುವ ಭಾಗ್ಯ ಗಂಧರ್ವರು. ನಮಸ್ಕಾರ.